Bigg Boss ಮನೆಯಲ್ಲಿ ಗಿಲ್ಲಿ ಯಾವಾಗಲೂ ಮನರಂಜನೆ ಕೊಡುವಂತಹ ಸ್ಪರ್ಧಿ, one and only true entertainer. ಅವರ ಹಾಸ್ಯ, ಅವರ ಪಂಚ್ಗಳು, ಅವರ ಸ್ಟೈಲ್ ಇವನ್ನೆಲ್ಲ ವೀಕ್ಷಕರು ಮಿಸ್ ಮಾಡ್ತಾ ಇಲ್ಲ. ಆದ್ರೆ ಮೂರನೇ ವಾರದಲ್ಲಿ ಕಿಚ್ಚ ಸುದೀಪ್ ಅವರಿಂದ ಪಡೆದಂತ ಚಪ್ಪಾಳೆ ಗಿಲ್ಲಿಗೆ ಬೂಸ್ಟ್ ಕೊಡಬೇಕಾಗಿರುವಂತಹ ಜಾಗದಲ್ಲಿ ಅಲ್ಲೇ ಸ್ಟಕ್ ಆಗ್ಬಿಟ್ರಾ ಅನ್ನೋ ಹಾಗಾಗಿದೆ. ಚಪ್ಪಾಳೆ ನೆನಪಿನಲ್ಲಿ ನಿಂತು ಆಟದ ಗಂಭೀರತೆ ಕಡೆ ಗಿಲ್ಲಿಯವರ ಗಮನ ಕಡಿಮೆ ಆಗ್ತಿದ್ಯಾ ಅನ್ನೋದು ಮನೆಯವರಿಗೂ ವೀಕ್ಷಕರಿಗೂ ಈಗ ಸ್ಪಷ್ಟವಾಗಿ ಅಂದ್ರೆ ಪ್ರಶ್ನೆಯಾಗಿ ಕಾಡ್ತಾ ಇರುವಂತದ್ದು. ಇನ್ನು ಮೂರನೇ ವಾರದಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ನಡೆದಂತಹ ತಪ್ಪು ಆರೋಪಗಳ ಸಂದರ್ಭದಲ್ಲಿ ಗಿಲ್ಲಿ ಮಾತ್ರ ರಕ್ಷಿತಾ ಪರ ನಿಂತಿದ್ರು. ಇದಕ್ಕೆ ಬೇಕಾದಂತಹ ಗೌರವವಾಗಿ ಕಿಚ್ಚ ಸುದೀಪ್ ಸರ್ ಚಪ್ಪಾಳೆಯನ್ನ ಕೊಟ್ಟು ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು ಗಿಲ್ಲಿಗೆ. ಆದ್ರೆ ಈಗಲೂ ಕೂಡ ನನಗೆ ಚಪ್ಪಾಳೆ ಸಿಕ್ತು ಅಂತ ಹೇಳ್ತಾ ಓಡಾಡೋದು, ಮಾಡಿದ ಸಾಧನೆ ಅದೊಂದೇನಾ ಅನ್ನುವಂತ ಪ್ರಶ್ನೆ ಮನೆ ಒಳಗೂ ಕೂಡ ಹೊರಗೂ ಕೂಡ ಕೇಳ್ಬರ್ತಾ ಇದೆ. ಯಾರಾದ್ರೂ ನೀನ್ ಮಾಡಿರೋ ಸಾಧನೆ ಏನು ಅಂತ ಕೇಳಿದ್ರೆ ಗಿಲ್ಲಿ ನೇರವಾಗಿ ಆ ಚಪ್ಪಾಳೆ ಬೋರ್ಡ್ನತ್ತ ಬೆರಳು ಮಾಡಿ ತೋರಿಸ್ತಾರೆ. ಇನ್ನು ಮನರಂಜನೆ ಕೊಡ್ತಿದ್ದಾರೆ ಓಕೆ, ಆದ್ರೆ ಟಾಸ್ಕ್ಗಳ ವಿಚಾರದಲ್ಲಿ ಗಿಲ್ಲಿ ಗಂಭೀರವಾಗಿ ಇರೋದಿಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಇನ್ನು ಗಿಲ್ಲಿ ದಿನವಿಡೀ ಜೋಕ್ ಮಾಡ್ಲಿ, ಫನ್ ಮಾಡ್ಲಿ, ಆದ್ರೆ ಟಾಸ್ಕ್ ಸಮಯದಲ್ಲಿ ಕೂಡ ಅದೇ ಮಾಯೆ ಮುಂದುವರಿಸಿದ್ರೆ ಅದು ಮನರಂಜನೆ ಅಲ್ಲ, ದೌರ್ಬಲ್ಯ. ಅಶ್ವಿನಿ ಗೌಡ ಕೂಡ ಇದೇ ವಿಚಾರಕ್ಕೆ ಗಿಲ್ಲಿಗೆ ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ರಘು ಮೂರನೇ ವಾರಕ್ಕೆ ಬಂದು ಕ್ಯಾಪ್ಟನ್ ಆದ್ರೂ ನೀನೇನ್ ಮಾಡಿದ್ಯಾ ಅನ್ನುವಂತ ಪ್ರಶ್ನೆಯನ್ನ ಗಿಲ್ಲಿಗೆ ಗಟ್ಟಿ ಹೊಡೆತವಾಗಿ ಕೇಳ್ತಾರೆ ಅಶ್ವಿನಿ ಗೌಡ. ಇನ್ನು ಅಶ್ವಿನಿ ಗೌಡ ಮುಂದುವರಿಸಿ ಹೇಳ್ತಾರೆ, ಕ್ಯಾಪ್ಟನ್ಸಿ ರೇಸ್ಗಾದ್ರೂ ನೀನು ಒಂದ್ಸಲನಾದ್ರೂ ಬಂದಿದೀಯಾ? ಕ್ಯಾಪ್ಟನ್ ಕೈ ಹಿಡ್ಕೊಂಡು ನಾನು ವೈಸ್ ಕ್ಯಾಪ್ಟನ್ ಅಂತ ಸ್ವಯಂ ಪೋಷಿತ ಅಂದ್ರೆ ಸ್ವಯಂ ಘೋಷಿತ ವೈಸ್ ಕ್ಯಾಪ್ಟನ್ ಆಗೋದು ಅದು ಸಾಧನೆ ಅಲ್ಲ, ಬಕೆಟ್ ಹಿಡಿದು ಓಡಾಡೋದು ಅಂತಾರೆ ಅಂತ ಟೀಕಿಸಿದ್ರು. ಈಗ ವೀಕ್ಷಕರಲ್ಲೂ ಇದೇ ಗೊಂದಲ ಉಂಟಾಗಿದೆ, ಎಲ್ಲಿ ಅವರೆಲ್ಲರ ಒಂದು ಹೇಳದಂತೆ ಗಿಲ್ಲಿ ಇಲ್ಲೇ ಸ್ಟಕ್ ಆಗ್ಬಿಡ್ತಾರಾ ಅಂತ. ಈಗ ಗಿಲ್ಲಿ ಮುಂದೆ ಏನ್ ಮಾಡ್ತಾರೆ? ಕಿಚ್ಚನ ಚಪ್ಪಾಳೆ ನೆನಪನ್ನ ಬಿಟ್ಟು ಅದು ಓಕೆ, ಆದ್ರೂ ಅದು ಗಿಲ್ಲಿಯ ಸಾಧನೆ, ನಿಜವಾದ ಸಾಧನೆಯನ್ನ ಮಾಡಿ ಅದನ್ನ ಪ್ರೂವ್ ಮಾಡ್ಕೋತಾರಾ ಗಿಲ್ಲಿ, ಅಥವಾ ಅದೇ ಚಪ್ಪಾಳೆನೆ ಸಾಕು ಅಂತ ಮುಂದುವರಿತಾರಾ? ಇದನ್ನ ನಾವೆಲ್ಲರೂ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಪಕ್ಕಾ ಗಿಲ್ಲಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡೇ ಮಾಡ್ಕೋತಾರೆ ಅನ್ನೋದು ಗಿಲ್ಲಿ ಅಭಿಮಾನಿಗಳ ಮನಸ್ಸಲ್ಲಿ ಇರುವಂಥದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.